ರಾತ್ರಿ ಊಟ ಮುಗಿಸಿ ತನ್ನ ಕೋಣೆಯ ಬಾಲ್ಕನಿಯಲ್ಲಿ ನಿಂತು ಚಂದಿರನನ್ನೇ ನೋಡುತ್ತಿದ್ದಳು ಭಕ್ತಿ. ಅವಳ ಮನಸ್ಸಲ್ಲಿ ಆರ್ಯ ಬಳಿ ಅಭಿ ಬಗ್ಗೆ ಹೇಗೆ ಹೇಳಲಿ ಎಂಬುದೇ ಓಡುತ್ತಿತ್ತು. ಏನಾದರೂ ಆಗಲಿ, ನಾನು ಏನು ಮಾತಾಡೋದು ಬೇಡ, ಅಭಿ ಅವರು ಮನೆಗೆ ಬಂದಾಗ ಇವನಿಗೆ ಗೊತ್ತಾಗುತ್ತದೆ. ಇವಾಗ ಏನಾದರೂ ಮಾತಾಡೋಕೆ ಹೋದರೆ ನನ್ನ ಗತಿ ಬಿಡಿಸ್ತಾನೆ ಅಂದುಕೊಂಡವಳಿಗೆ ಅಂಜಲಿಯ ಹೊಟ್ಟೆ ಕಣ್ಣ ಮುಂದೆ ಬಂದು ನೆನಪಾಗಿತ್ತು. ನಮ್ಮ ಮದುವೆ ಆದಾಗಲೇ ಅವರದ್ದು ಆಗಿದೆ. ಸರಿಯಾಗಿ ಎರಡು ತಿಂಗಳು ಆದರೆ ಮದುವೆಯಾಗಿ ಒಂದು ವರ್ಷ ಆಗುತ್ತೆ. ಇನ್ನು ಎರಡು ತಿಂಗಳಿಗೆ ಅವರ ಮಗುನು ಭೂಮಿಗೆ ಬರುತ್ತೆ. ಆದರೆ ನಮ್ಮ ಮಧ್ಯೆ ಇರೋ ಅಂತರ ಇನ್ನೂ ಹಾಗೇ ಇದೆ ಅಂದವಳಿಗೆ ತಾನು ತಾಯಿತನ ಅನುಭವಿಸುವ ಆಸೆ ಆಗಿತ್ತು. ಚೇರ್ ಮೇಲೆ ಕುಳಿತು ಲ್ಯಾಪ್ಟಾಪ್ನಲ್ಲಿ ಮುಳುಗಿದ್ದವನ ಮೇಲೆ ಕಣ್ಣುಗಳು ಹೋಗಲು ಅವನ ಮೇಲಿನ ದೃಷ್ಟಿ ಬದಲಿಸಲು ಆಗಲಿಲ್ಲ ಅವಳಿಗೆ. ಅವಳನ್ನು ನೋಡಲು ತನ್ನನ್ನು ನೋಡುತ್ತಿರುವುದು ತಿಳಿದು, ಯಾಕೆ ಹಾಗೆ ನೋಡ್ತಿದ್ಯಾ ಅಂದನು. ಏನೂ ಇಲ್ಲ ಅಂದವಳೆ ನಿಂತಲ್ಲಿಂದಾನೆ ಒಂದು ಪ್ಲೇನ್ ಕಿಸ್ ಕೊಡಲು ನಸು ನಗುತ್ತಾ ಮತ್ತೆ ತನ್ನ ಕೆಲಸದಲ್ಲಿ ಮುಂದುವರೆದ. ಅವರಿಬ್ಬರ ಮಧ್ಯೆ ಇರೋ ಅಂತರಾನ ಕಡಿಮೆ ಮಾಡಬೇಕು ಅಂದುಕೊಂಡಳು. ಅದರ ಬಗ್ಗೆ ಇವತ್ತೇ ಅವನ ಹತ್ರ ಮಾತಾಡ್ಲಾ? ಬೇಡ ಬೇಡ, ನಾಳೆ ಸರ್ಪ್ರೈಸ್ ಕೊಡುವ ಅಂದುಕೊಂಡು ಅವನನ್ನೇ ನೋಡುತ್ತಾ ನಾಚಿ ನಿಂತಳು. ಅವನಿಗೆ ಏನಾದರೂ ಗಿಫ್ಟ್ ಕೊಡುವ ಅಂದುಕೊಂಡವಳೆ ಅವನ ಬಳಿ ಬಂದು ಅವನೆದುರು ಚೇರ್ನಲ್ಲಿ ಕುಳಿತವಳೆ, ಆರ್ಯ ನಿಂಗೆ ಏನಿಷ್ಟ ಅಂದಳು. ನೀನು ಅನ್ನುವಂತೆ ತಟ್ಟಂತ ಉತ್ತರ ಕೊಟ್ಟಿದ್ದ. ನಾನು ಹೇಳಿದ್ದು ಬೇರೆ, ನೀನು ಫ್ರೆಂಡ್ಸ್ ಫ್ಯಾಮಿಲಿ ಇದೇ ನನಗೆ ತುಂಬ ಇಷ್ಟ. ಅದೆಲ್ಲ ಆರ್ಯ, ಥಿಂಗ್ಸ್, ಬಟ್ಟೆ, ವಾಚ್, ಬ್ರಾಸ್ಲೆಟ್ ಈ ಥರ ಅಂದಳು. ಎಲ್ಲ ಇಷ್ಟನೇ ಅಂದನು. ಅವಳು ಅವುಗಳ ಬಗ್ಗೆ ಯೋಚಿಸುತ್ತಿರಲು, ಯಾಕೆ ಏನಾದರೂ ಗಿಫ್ಟ್ ಕೊಡ್ತೀಯಾ, ಅದೆಲ್ಲ ಕೇಳ್ತಿದ್ದೀಯಾ ಅಂದನು. ಹಾಗೇನಿಲ್ಲ, ಸುಮ್ಮನೆ ಕೇಳಿದೆ, ಹುಡುಗರಿಗೆ ಏನು ಇಷ್ಟ ಆಗಬಹುದು ಅಂತ ಅಂದಳು. ಎಲ್ಲರಿಗೂ ಒಂದೇ ಥರ ಇಷ್ಟ ಆಗಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಆಗುತ್ತೆ ಅಂದವನಿಗೆ, ಸರಿ ಬಾ ಮಲ್ಕೊಳ್ಳೋಣ ಅಂದಳು. ನೀನು ಮಲ್ಕೊಂಡಿರು, ನನಗೆ ಸ್ವಲ್ಪ ಕೆಲಸ ಇದೆ ಅಂದವನ ಮುಖ ನೋಡುತ್ತಾ, ಅಯ್ಯೋ ಬೆಳಗ್ಗೆಯಿಂದ ಆಫೀಸ್ನಲ್ಲಿ ಕೆಲಸ ಮಾಡಿದ್ದು ಸಾಕಾಗಲ್ವಾ, ಮನೆಯಲ್ಲೂ ಅದನ್ನೇ ಮಾಡಬೇಕಾ, ಬಾ ಆರ್ಯ ಮಲ್ಕೊಳ್ಳೋಣ ಅಂದಳು. ಅವಳನ್ನೇ ನೋಡುತ್ತಾ, ಇರು ಒಂದು ಫೈವ್ ಮಿನಿಟ್ಸ್ ಬಂದೆ ಅಂತ ಅವಳು ಬಂದು ಹಾಸಿಗೆ ಮೇಲೆ ಮಲಗುತ್ತಾ, ಅವನಿಗೆ ನಾಳೆ ಸರ್ಪ್ರೈಸ್ ಕೊಡಬೇಕು ಅಂದರೆ ಯಾವ ತರಹ ಅವನು ನೋಡಿ ಫುಲ್ ಖುಷಿಯಾಗಬೇಕು ಅಂದುಕೊಂಡವಳೆ ನಾಳಿನ ತಯಾರಿಗೆ ತಲೆಯಲ್ಲಿ ಯೋಚನೆ ರೂಪಿಸುತ್ತಿದ್ದಳು. ಮಾರನೆಯ ದಿನ ಎಂದಿನಂತೆ ಇದ್ದವಳು ಅವನು ಕೆಲಸಕ್ಕೆ ಹೋಗುವವರೆಗೂ ಕಾದಿದ್ದು ತನ್ನ ಅಮ್ಮನ ಮನೆಗೆ ಹೋಗಿ ಬರುವುದಾಗಿ ತನ್ನ ಅತ್ತೆಗೆ ತಿಳಿಸಿ ತನ್ನ ಬರ್ತಡೆಗೆ ಮಾವ ಕೊಟ್ಟಿದ್ದ ಚೆಕ್ ತೆಗೆದುಕೊಂಡು ಪರ್ಸ್ ಕೈಯಲ್ಲಿ ಹಿಡಿದು ನಡೆದಳು. ಅಮ್ಮನ ಮನೆಗೆ ಬಂದವಳೆ ಸ್ವಲ್ಪ ಹೊತ್ತು ಇದ್ದು ಅವನಿಗೆ ಇಷ್ಟವಾದ ಸಿಹಿಯನ್ನು ತಾನೇ ಮಾಡಿಕೊಂಡು ಬಾಕ್ಸ್ಗೆ ಹಾಕಿಕೊಂಡಳು. ಸ್ವಲ್ಪ ಹೊತ್ತು ಇದ್ದು ಒಂದು ಜುವೆಲ್ ಶಾಪ್ಗೆ ಹೋದವಳೆ ಅವನಿಗಾಗಿ ಒಂದು ಚಂದದ ಕೈ ಚೈನ್ ತೆಗೆದುಕೊಂಡಳು. ತನ್ನ ಮಾವ ತನಗೆ ಕೊಟ್ಟಿದ್ದ ಚೆಕ್ನಲ್ಲಿ ಮತ್ತೊಂದಿಷ್ಟು ಅವಳ ಕಲ್ಪನೆ ಕನಸಿನ ಅಲಂಕಾರಕ್ಕೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡವಳೆ ಸಂಜೆ ಹಾಗೆ ಮನೆಗೆ ನಡೆದಳು. ಜ್ಯೋತಿ ಏನಮ್ಮ ಅದು ಅಂದಾಗ, ಅದು ಅತ್ತೆ ಸ್ವಲ್ಪ ಏನೋ ಬೇಕಿತ್ತು ಅಂದಳು. ಅವರು ಮತ್ತೇನು ಕೇಳದಿದ್ದಾಗ ಅದನ್ನೆಲ್ಲ ರೂಮಿನಲ್ಲಿ ಅಡಗಿಸಿ ಇಟ್ಟವಳೆ ಆರ್ಯನಿಗೆ ಕಾಲ್ ಮಾಡಿದಳು. ಏಳೆ ಬೇಗ ಬಾ ಆರ್ಯ, ದೇವಸ್ಥಾನಕ್ಕೆ ಹೋಗೋಣ. ನಿಂಗೇನು ತಲೆ ಕೆಟ್ಟಿದ್ಯಾ? ತೆಗೆದು ಎರಡು ಬಿಟ್ಟ ಅಂದರೆ ದಿನ ನಿನ್ನ ಜೊತೆ ಸುತ್ತಾಡೋಕೆ ಬರ್ತೀನಿ, ಮಾಡೋ ಕೆಲಸ ಬಿಟ್ಟು. ಅಯ್ಯೋ ಪುಣ್ಯಾತ್ಮ, ಅದಕ್ಕೆ ಯಾಕೆ ಹಾಗೆ ರೇಗ್ತೀಯ? ಏನೋ ಹರಕೆ ಇದೆ, ಅದಕ್ಕೆ ಹೋಗೋಣ ಅಂದಿದ್ದು. ಹರಕೆ ಇದೆ, ನೀನು ಹೋಗು, ನಾನು ಯಾಕೆ? ನಿನ್ನ ಹೆಸರಲ್ಲಿ ಹರಕೆ ಇರೋದು. ಭಕ್ತಿ ಬಂದರೆ ನಿಜವಾಗ್ಲೂ ನನ್ನ ಹತ್ರ ಸರಿಯಾಗಿ ಒದೆ ತಿಂತೀಯ? ಹಾಂ ಸರಿ ಒಡಿ, ಪರವಾಗಿಲ್ಲ, ಆದರೆ ಬಾ, ಬಂದರೆ ನಿನಗೆ ಒಂದು ಬಿಗ್ ಸರ್ಪ್ರೈಸ್ ಇದೆ ಅಂದಳು. ಸರ್ಪ್ರೈಸಾ? ಏನು ಸರ್ಪ್ರೈಸ್ ಇದೆ? ಇವಾಗಲೇ ಹೇಳಿದರೆ ಅದು ಸರ್ಪ್ರೈಸ್ ಹೇಗೆ ಆಗುತ್ತೆ? ಪ್ಲೀಸ್ ಬಾ ಆರ್ಯ. ಥೂ ಇವಳಜ್ಜಿ, ಅದು ಯಾವ ಜನ್ಮದಲ್ಲಿ ಬೇತಾಳ ಆಗಿದ್ಲೋ, ನನ್ನ ಜೀವ ತಿಂತಾಳೆ, ಕೋತಿ ಗೂಬೆ ಕತ್ತೆ ಅಂತವಳು. ಸರಿ ಬರ್ತೀನಿ, ಆದರೆ ಲೇಟ್ ಆಗುತ್ತೆ. ಎಷ್ಟೊತ್ತಾಗುತ್ತೆ? ಏಳು ಗಂಟೆ ಆಗುತ್ತೆ. ಸರಿ ಬಾ, ಬರ್ತೀನಿ, ಫೋನ್ ಇಡು. ಓಕೆ ಬಾಯ್ ಅಂದವಳೆ. ಇವನಿಗೆ ಸುಳ್ಳು ಹೇಳದೆ ಯಾವುದಕ್ಕೂ ಒಪ್ಪಿಸೋಕೆ ಆಗಲ್ಲ. ನಮ್ಮ ಅತ್ತೆ ಅದೇನು ತಿಂದು ಎತ್ತಿದ್ರೋ ಈ ಮನುಷ್ಯನ, ಯಾವಾಗಲೂ ಗುರು ಅಂತಿರುತ್ತಾನೆ ಅಂದುಕೊಂಡವಳೆ. ಅಮ್ಮನ ಮನೆಯಿಂದ ತಂದಿದ್ದ ಸ್ವೀಟ್ ಬಾಕ್ಸ್ ಕೈಯಲ್ಲಿ ಹಿಡಿದು ಕೆಳಗೆ ನಡೆದವಳೆ. ಅತ್ತೆ ಅಮ್ಮ ಮಾಡಿಕೊಟ್ಟಿದ್ದು ಅಂದಳು. ಜ್ಯೋತಿ ಅವರ ಅಮ್ಮನ ಬಳಿ ವಿಚಾರಿಸಲು ಸ್ವಲ್ಪ ಹೊತ್ತು ಮಾತನಾಡಿದವಳೆ, ಅತ್ತೆ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದಳು. ಅಯ್ಯೋ, ನಿಮ್ಮ ಮಾವ ಬರೋ ಟೈಮ್ನಲ್ಲಿ ಹೋಗೋದಾ? ಅವರು ಬಂದಾಗ ಅವರಿಗೆ ನಾವು ಮನೆಯಲ್ಲಿ ಇರಬೇಕು ಪುಟ್ಟ, ಮೊದಲೇ ಹೇಳಿದರೆ ಹೋಗಬಹುದಿತ್ತು. ಅತ್ತೆ ಇವಾಗ ಹೋಗೋಣ ಅಂದ್ಕೊಂಡೆ ಅಂದಳು. ಸರಿ ಆರ್ಯಾನ ಬರೋಕೆ ಹೇಳು, ಇಬ್ಬರು ಹೋಗ್ಬನ್ನಿ ಅಂದಾಗ ಹೇಳಿದ್ದೀನಿ, ಅವನು ಬರ್ತಾನೆ, ನೀವು ಬನ್ನಿ ಅಂದಳು. ಇಲ್ಲ ಪುಟ್ಟ, ನೀವಿಬ್ಬರು ಹೋಗ್ಬನ್ನಿ ಅಂದಾಗ ಓಕೆ ಅತ್ತೆ ಅಂದವಳೆ ರೆಡಿಯಾಗಿ ಆರ್ಯನಿಗಾಗಿ ಕಾದು ಕುಳಿತಳು. ಆರ್ಯ ಅವನು ಹೇಳಿದ ಸಮಯಕ್ಕಿಂತ ಸ್ವಲ್ಪ ಮುಂಚೆಯೇ ಬಂದ. ಅವನಿಗೆ ಕುಡಿಯಲು ಕಾಫಿ ಕೊಟ್ಟು ಎದುರಿಗೆ ರೆಡಿಯಾಗಿ ನಿಂತವಳನ್ನೇ ನೋಡುತ್ತಾ, ಭಕ್ತಿ ನಾಳೆ ಹೋದರೆ ಆಗಲ್ವಾ, ಇವತ್ತೇ ಹೋಗ್ಬೇಕಾ ಅಂದನು. ಕೆಲಸ ಮಾಡಿ ಬಂದ ಸುಸ್ತಾಗಿತ್ತು ಅವನಿಗೆ. ಪ್ಲೀಸ್ ಆರ್ಯ, ಇವತ್ತೇ ಹೋಗೋಣ, ನಾಳೆ ಬೇಡ ಅಂದಳು. ಸರಿ ಅಂದವನೇ ರೂಮ್ಗೆ ನಡೆಯಲು ಅವನಿಂದೆ ಹೋದವಳೆ ಆರ್ಯ ಸ್ನಾನ ಮಾಡು ಅಂದಳು. ಅವಳನ್ನೇ ಗುರಾಯಿಸುತ್ತಾ ಬಾತ್ರೂಮ್ ಸೇರಿದ. ಅವನು ಹೊರಗೆ ಬರುವುದರ ಒಳಗೆ ಹಾಸಿಗೆ ಮೇಲಿದ್ದನ್ನು ಬದಲಿಸಿ ಕಿಟಕಿಯ ಪರದೆಯನ್ನು ಬದಲಿಸಿದಳು. ಬಂದವನೇ ಅವಳು ಕೊಟ್ಟ ಬಟ್ಟೆ ತೊಟ್ಟು ರೆಡಿಯಾಗಿ ಅವಳೊಡನೆ ದೇವಸ್ಥಾನಕ್ಕೆ ನಡೆದಿದ್ದ. ದೇವಸ್ಥಾನದಲ್ಲಿ ವಾರದ ದಿನವಾಗಿದ್ದರಿಂದ ಸ್ವಲ್ಪ ಹೆಚ್ಚು ಅನ್ನುವಷ್ಟು ಜನ ಸೇರಿದ್ದರು. ಅವನಿಗೆ ಹೊಟ್ಟೆ ಹಸಿವಾಗಿ ತನ್ನ ಮುಂದೆ ನಿಂತಿದ್ದವಳ ಮೇಲೆ ಕೋಪವೇ ಬಂದಿತ್ತು. ದೇವರೇ, ಅಭಿ ಅವರು ಮನೆಗೆ ಬಂದಾಗ ಎಲ್ಲರೂ ಒಪ್ಪಿಕೊಳ್ಳಲಿ, ಅಂಜಲಿ ಮತ್ತೆ ಅವರ ಪಾಪು ಇಬ್ಬರು ಹುಷಾರಾಗಿ ಇರಲಿ, ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಒಳ್ಳೆಯದು ಮಾಡಪ್ಪ. ಹಾಗೆ ಇವತ್ತಿನಿಂದ ನಮ್ಮ ಹೊಸ ಜೀವನ ಪ್ರಾರಂಭ ಮಾಡ್ತಿದ್ದೀವಿ, ನಿನ್ನ ಆಶೀರ್ವಾದ ಇರಲಿ, ನಮ್ಮ ಜೀವನದಲ್ಲಿ ಬರೋ ಎಲ್ಲ ಕಷ್ಟವನ್ನು ಎದುರಿಸೋ ಶಕ್ತಿ ಕೊಡು, ಎಲ್ಲರಲ್ಲೂ ಚೆನ್ನಾಗಿ ಇಡು.
ಅಂತ ಕಣ್ಣು ಮುಚ್ಚಿ ಪ್ರಾರ್ಥನೆ ಕೋರಿಕೆಗಳ ದೊಡ್ಡ ಪಟ್ಟಿಯನ್ನು ಸಲ್ಲಿಸುತ್ತಿದ್ದಳು ಭಕ್ತಿ. ದೇವರೇ, ನನ್ನ ಭಕ್ತಿ ಏನೇ ಕೇಳಿದ್ರೂ ಅದನ್ನು ಈಡೇರಿಸು, ಎಲ್ಲರಿಗೂ ಒಳ್ಳೆಯದು ಮಾಡು ಅಂತ ಬೇಡಿಕೊಂಡವ ಅವಳಿನ್ನೂ ಕಣ್ಣು ಮುಚ್ಚಿದ್ದು ನೋಡಿ ಅವಳ ಬಳಿ ಕಣ್ಣು ಮುಚ್ಚಿಕೊಂಡು ಮಲಗಿದ್ದೇನೆ ಅಂದನು. ಅವಳು ಕಣ್ಣು ಬಿಟ್ಟು ಮತ್ತೊಮ್ಮೆ ದೇವರಿಗೆ ಕೈ ಮುಗಿದು ಇಬ್ಬರು ಹೊರಗೆ ಬಂದರು. ಅವನ ಹಣೆಗೆ ಕುಂಕುಮ ಇಡಲು ಅವನು ಇವಳಿಗೆ ಹಚ್ಚಿದ. ಹೋಗೋಣ ಅಂದಳು. ಅದೇನೋ ಹರಕೆ ಇದೆ ಅಂದ. ಏನು ಹರಕೆ ಅಂದನು. ನಿನ್ನ ಜೊತೆ ಇವತ್ತು ದೇವಸ್ಥಾನಕ್ಕೆ ಬರ್ತೀನಿ ಅನ್ನೋದೇ ಹರಕೆ ಅಂದವಳ ಮುಖ ನೋಡುತ್ತಾ, ಒಂದೊಂದು ಸಲ ನಿಂಗೆ ಹುಚ್ಚು ಜಾಸ್ತಿ ಆಗುತ್ತೆ ಅಲ್ವಾ ಅಂದನು. ಹ್ಞೂ, ಇವತ್ತು ಸ್ವಲ್ಪ ಜಾಸ್ತಿನೇ ಆಗಿದೆ ಅಂತ ಹೇಳು. ಸರಿ ಬಾ, ಏನಾದರೂ ತಿಂದ್ಕೊಂಡು ಹೋಗೋಣ, ಹೊಟ್ಟೆ ಹಸಿತಿದೆ. ಮನೆಯಲ್ಲಿ ಅಡುಗೆ ಆಗಿದೆ, ಅಲ್ಲೇ ಹೋಗಿ ಊಟ ಮಾಡೋಣ ಅಂದಾಗ ಸರಿ ಹತ್ತು ಅಂದನು. ಅವಳು ಒಂದು ನಿಮಿಷ ಅಂದವಳೆ ಅಲ್ಲಿ ಹೂವು ಇಟ್ಟುಕೊಂಡಿದ್ದ ಒಂದು ಅಜ್ಜಿಯ ಬಳಿ ಹೋಗಿ ಮಲ್ಲಿಗೆ ಹೂವನ್ನು ತಂದಳು. ಅಷ್ಟೊಂದು ಯಾಕೆ, ರೋಡ್ನಲ್ಲಿ ಹೋಗ್ತಾ ಮಾರಿಕೊಂಡು ಹೋಗೋಣ ಅಂತ ತಂದೆ ಅಂದಳು. ಅವಳ ಮುಖವನ್ನು ಆರ್ಯ ಗುರಾಯಿಸಿದಾಗ, ನನಗೆ ಅತ್ತೆಗೆ ಮುಡಿದುಕೊಳ್ಳೋಕೆ ಆರ್ಯ ನಡಿ ಅಂದಳು. ಮನೆಗೆ ಬಂದವನೇ ಸೀದಾ ಡೈನಿಂಗ್ ಟೇಬಲ್ನಲ್ಲಿ ಕೂರುತ್ತಾ ಅಮ್ಮ ಊಟ ಅಂದನು. ಪ್ರಸನ್ನ ಅವರು ಬರಲು ಎಲ್ಲ ಜೊತೆಯಲ್ಲೇ ಊಟಕ್ಕೆ ಕುಳಿತರು. ಅವಳ ಅಮ್ಮನ ಮನೆಯಿಂದ ಅವನಿಗಾಗಿ ಅವಳ ಪ್ರೀತಿಯಿಂದ ಮಾಡಿ ತಂದಿದ್ದ ಸಿಹಿಯನ್ನು ಬಡಿಸಿದಾಗ ಖುಷಿಯಿಂದಲೇ ತಿಂದಿದ್ದ. ಎಲ್ಲರೂ ಮಾತನಾಡುತ್ತಾ ಊಟ ಮುಗಿಸಿದ್ದರು. ಅವನು ಸ್ವಲ್ಪ ಹೊತ್ತು ಟಿವಿ ನೋಡುತ್ತಾ ಕುಳಿತಿದ್ದ. ಭಕ್ತಿ ಅಡುಗೆ ಮನೆಯನ್ನು ಶುಚಿಗೊಳಿಸುತ್ತಿದ್ದಳು. ಜ್ಯೋತಿ ಪ್ರಸನ್ನ ಗಾರ್ಡನ್ನಲ್ಲಿ ವಾಕ್ ಮಾಡುತ್ತಿದ್ದರು. ಅವಳು ತನ್ನ ಅತ್ತೆ ರೂಮ್ಗೆ ವಾಟರ್ ಬಾಟಲ್ ಇಡಲು ಹೋದಾಗ ರೂಮ್ನಲ್ಲಿ ಕೆಳಗೆ ಬಿದ್ದಿದ್ದ ಖಾಲಿ ಆಗಿರುವ ಟ್ಯಾಬ್ಲೆಟ್ ಕವರ್ ಸಿಕ್ಕಿತು. ಅದನ್ನು ತೆಗೆದುಕೊಂಡವಳ ತಲೆಗೆ ಹೊಸ ಐಡಿಯಾ ಹೊಳೆದಿತ್ತು. ಅಲ್ಲಿಂದ ಹೊರಗೆ ಬಂದವಳ ಎದುರಿಗೆ ಸಿಕ್ಕ ಜ್ಯೋತಿ ಅವರಿಗೆ, ಇದು ಯಾವ ಟ್ಯಾಬ್ಲೆಟ್ ಅತ್ತೆ ಅಂದಳು. ಅದು ನಿಮ್ಮ ಮಾವನವರದ್ದು ಶುಗರ್ ಟ್ಯಾಬ್ಲೆಟ್ ಪುಟ್ಟ, ಖಾಲಿಯಾಗಿದೆ, ಅದನ್ನು ಕಸದ ಪುಟ್ಟಿಗೆ ಹಾಕು ಅಂದಾಗ ಸರಿ ಅತ್ತೆ ಅಂದವಳೆ ಗುಡ್ ನೈಟ್ ಅತ್ತೆ ಅಂದು ಎಲ್ಲ ಲಾಕ್ ಮಾಡಿ ಮೇಲೆ ನಡೆದಳು. ಆರ್ಯ ಆಗಲೇ ಬಂದು ಫೋನ್ ಹಿಡಿದು ಕುಳಿತಿದ್ದ. ಅವನನ್ನು ಹೊರಗೆ ಕಳುಹಿಸಲು ಉಪ್ ಮಾಡಿದ ಉಪಾಯವನ್ನು ಜಾರಿಗೆ ತಂದಳು. ಆರ್ಯ, ಏನು ಮಾಡ್ತಿದ್ಯಾ ಅಂದಳು. ಕಾಣ್ತಿಲ್ವಾ ಫೋನ್ ನೋಡ್ತಿರೋದು? ಅದು ಸ್ವಲ್ಪ ಹೊರಗೆ ಹೋಗಿ ಬರ್ತೀಯಾ? ಯಾಕೆ? ಅದು ಮಾವಂದು ಶುಗರ್ ಟ್ಯಾಬ್ಲೆಟ್ ಖಾಲಿಯಾಗಿದೆ ಅಂತ, ಅದಕ್ಕೆ ಅದಕ್ಕೆ ಇವಾಗ ಹೋಗಬೇಕು. ಹ್ಞೂ ಹೋಗೇಲೆ, ಆವಾಗಲೇ ದೇವಸ್ಥಾನಕ್ಕೆ ಹೋದಾಗ ಹೇಳಿದರೆ ತರ್ತಾ ಇರಲಿಲ್ವಾ? ಇವಾಗ ತಗೊಳ್ಳೋಕೆ ನೋಡಿದ್ದಾರೆ, ಖಾಲಿಯಾಗಿದೆ, ಅದಕ್ಕೆ ಆರ್ಯ. ನಾಳೆ ತರ್ತೀನಿ ಅಂತ ಹೇಳು ನಿಮ್ಮ ಮಾವಾಗೆ. ಇವಾಗ ಬೇಕಂತೆ ಆರ್ಯ. ತೆಗೆದು ಎರಡು ಬಿಟ್ಟ ಅಂದರೆ ಎಲ್ಲ ಸೇರಿಕೊಂಡು ಆಟ ಆಡ್ತಿದ್ದೀರಾ, ಇವಾಗ ಯಾವ ಮೆಡಿಕಲ್ ಶಾಪ್ ಓಪನ್ ಇರುತ್ತೆ ಅಂತ ಜೋರಾಗಿ ಅಂದನು.
ಮೇನ್ ಡೋರ್ ಕಡೆ ಹೋದರೆ ಇರುತ್ತಪ್ಪ. ನಾನು ಇವಾಗ ಹೋಗಲ್ಲ, ಹೋಗೆಲೆ, ನಿದ್ದೆ ಬರ್ತಿದೆ ಅಂದವನಿಗೆ ಸರಿ ಬಿಡು, ನಾನೇ ಹೋಗಿ ತರ್ತೀನಿ ಅಂದವಳೆ ಬಾಗಿಲ ಬಳಿ ನಡೆಯಲು ಇರೆ ಅಂದವ ಅವಳ ಕೈಯಲ್ಲಿದ್ದ ಟ್ಯಾಬ್ಲೆಟ್ ಕವರ್ ಪಡೆದು ಬೈಕಿ ವ್ಯಾಲೆಟ್ ತೆಗೆದುಕೊಂಡು ಅದೆಷ್ಟು ಕಾಟ ಕೊಡ್ತೀಯ, ಮುಂದಿನ ಜನ್ಮದಲ್ಲಿ ನಿಜವಾಗ್ಲೂ ತಿಗಣೆ ಹಾಗೆ ಹುಡ್ತೀಯ ಕಣೆ ನೀನು ಅಂದು ಹೊರಡಲು ಆರ್ಯ ಅತ್ತೆ ಹತ್ರ ಹೋಗಿ ಏನೋ ಕೇಳೋದು ಜೋರು ಮಾಡೋದು ಮಾಡ್ಬಿಡ ನೋಡು, ನಮ್ಮ ಮಗ ಟ್ಯಾಬ್ಲೆಟ್ ತಂದು ಕೊಡೋಕೆ ಬೈತಾನೆ ಅಂತ ಬೇಜಾರಾಗ್ತಾರೆ ಅಂದಳು. ಆಯಿತು ಮಹಾರಾಣಿಯವರೇ, ನಿಮ್ಮ ಅಪ್ಪಣೆ ಅಂದವನೇ ನಿಧಾನಕ್ಕೆ ಲಾಕ್ ತೆಗೆದು ಹೋಗಿದ್ದು ನೋಡಿದವಳೆ ರೂಮ್ ಸೇರಿದಳು. ಅವನು ಬರೋದರೊಳಗೆ ಎಲ್ಲ ರೆಡಿ ಮಾಡಬೇಕು ಅಂತ ಹೇಳುತ್ತಾ ಹಾಸಿಗೆ ಮೇಲೆ ಮಲ್ಲಿಗೆ ಹೂವನ್ನು ಹರಡಿ ಕೆಂಪು ಗುಲಾಬಿ ಹೂವಿನ ದಳಗಳನ್ನು ಕಿತ್ತು ಅದರಲ್ಲಿ ಹೃದಯದ ಚಿತ್ತಾರ ಮೂಡಿಸಿದ್ದಳು. ಗಾಜಿನ ಲೋಟದಲ್ಲಿ ಇರುವ ಬಣ್ಣ ಬಣ್ಣದ ಮೇಣದ ಬತ್ತಿಯನ್ನು ರೂಮ್ ತುಂಬ ಅಲ್ಲಲ್ಲಿ ಇಟ್ಟಳು. ಹೆಚ್ಚು ಅಲ್ಲದಿದ್ದರೂ ತಮ್ಮಿಬ್ಬರ ಮೊದಲ ಮಿಲನಕ್ಕೆ ಕೋಣೆಯನ್ನು ತಕ್ಕ ಮಟ್ಟಿಗೆ ಶೃಂಗರಿಸಿದವಳೆ ತನ್ನನ್ನು ಅಲಂಕರಿಸಿಕೊಳ್ಳಲು ನಿಂತಳು. ಅವನು ತನ್ನ ಹುಟ್ಟುಹಬ್ಬಕ್ಕೆ ತಂದಿದ್ದ ಹಸಿರು ಸೀರೆ ಉಟ್ಟು ಹಸಿರು ಬಳೆ ತೊಟ್ಟು ಅಂದು ಅವ ಕೊಟ್ಟಿದ್ದ ಚಿಕ್ಕ ಅರಳಿನ ಹೂವಿನ ಚಿತ್ತಾರವಿದ್ದ ನೆಕ್ಲೆಸ್ ಹಾಕಿಕೊಂಡು ಅವನು ತನಗಾಗಿ ಎಂದೋ ತಂದಿಟ್ಟಿದ್ದ ಪಚ್ಚೆ ಒಂದಿಗೆ ಬೆಸೆದುಕೊಂಡಿದ್ದ ಮುತ್ತಿನ ಜುಮುಕಿಗಳನ್ನು ಹಾಕಿಕೊಂಡಳು. ಕೂದಲನ್ನು ಸ್ವಲ್ಪವೇ ಸಡಿಲವಾಗಿ ಹೆಣೆದುಕೊಂಡು ಮಡಿಯಲ್ಲಿ ಹೂವು ಮುಡಿದಳು. ಎರಡು ಮೂರು ಅಂಗಡಿ ಸುತ್ತಿದಾಗ ಕೊನೆಗೆ ಸಿಕ್ಕಿತು ಟ್ಯಾಬ್ಲೆಟ್. ತೆಗೆದುಕೊಂಡು ಮನೆ ಕಡೆ ನಡೆದಿದ್ದ. ಮನೆಗೆ ಬಂದವನೇ ಬಾಗಿಲನ್ನು ಲಾಕ್ ಮಾಡಿ ಜ್ಯೋತಿ ಅವರ ರೂಮ್ ಬಳಿ ಬಂದು ಬಾಗಿಲು ಬಡಿದ. ಅಮ್ಮ ಅನ್ನುತ್ತಾ, ಏನೋ ಯಾಕೋ ಇಷ್ಟು ಹೊತ್ತಿನಲ್ಲಿ ಬಂದಿದ್ದೀಯಾ, ಏನಾದರೂ ಬೇಕಿತ್ತಾ ಅಂದರು. ರಾತ್ರಿ ಒಮ್ಮೆ ರೂಮ್ ಸೇರಿದರೆ ಮಗ ಹೊರಗೆ ಬರುತ್ತಿದ್ದಿದ್ದೆ ಮರುದಿನಕ್ಕೆ. ಇಂದು ಬಂದು ಬಾಗಿಲು ಬಡಿದಾಗ ಆತಂಕವಾಗಿಯೇ ಕೇಳಿದರು. ಏನು ಬೇಡ, ತಗೋ ಟ್ಯಾಬ್ಲೆಟ್ ಅಂತ ಹೇಳುತ್ತಾ ಕೊಡಲು, ಇದು ಯಾಕೋ ತಗೊಂಡು ಬಂದೆ ಅಂದರು. ಡ್ಯಾಡ್ದು ಶುಗರ್ ಟ್ಯಾಬ್ಲೆಟ್ ಅಲ್ವಾ ಅಂದರು. ಹಾಂ ಅದೇನೆ, ಮನೆಯಲ್ಲಿ ಇತ್ತಲ್ಲ, ಮತ್ತೆ ಯಾಕೆ ತಗೊಂಡು ಬರೋಕೆ ಹೋಗಿದ್ದೆ ಅಂದರು. ನಿನ್ನ ಸೊಸೆ ಹೇಳಿದ್ಲು ಖಾಲಿಯಾಗಿದೆ ಬೇಕಂತೆ ಅಂತ. ಖಾಲಿ ಆಗಿದೆ ಅಂದೆ, ಬೇಕು ಅಂದಿಲ್ಲ. ಬಿಡು ಹೋಗ್ಲಿ, ಎಲ್ಲೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾಳೆ ಅನ್ಸುತ್ತೆ, ಮುಂದಿನ ತಿಂಗಳಿಗೆ ಬರುತ್ತೆ ಬಿಡು, ಹೋಗು ಮಲ್ಕೋ ಅಂದರು. ಸರಿ ಅಂದವನೇ ಗುಡ್ ನೈಟ್ ಅಂತ ಹೇಳಿ ಮಹಡಿ ಹತ್ತಿದ. ಇವಳಜ್ಜಿ ಏನೋ ಇವಾಗಲೇ ಬೇಕೇನೋ ಅನ್ನೋ ಥರ ಇಂಪಾರ್ಟೆಂಟ್ ಅದು ಇದು ಅಂತ ಹೇಳಿ ಈ ಹೊತ್ತಿನಲ್ಲಿ ನನ್ನ ರಸ್ತೆ ಸುತ್ತೋ ಹಾಗೆ ಮಾಡಿದ್ಲು. ಗೂಬೆ ಅಂತವಳು ಇವತ್ತು ಬೆಳಗ್ಗೆಯಿಂದಲೂ ಒಂದೇ ಟಾರ್ಚರ್ ಕೊಡ್ತಿದ್ದಾಳೆ, ಇದೇ ಇವತ್ತು ಅವಳಿಗೆ ಅನ್ನುತ್ತಾ ಬಂದು ಬಾಗಿಲು ಬಡಿದ. ಹಾ ಆಗಲೇ ಬಂದ ಅನ್ನುತ್ತಾ ತನ್ನನ್ನು ಮತ್ತೊಮ್ಮೆ ಕನ್ನಡಿಯಲ್ಲಿ ನೋಡಿಕೊಂಡಳು. ಅವನಿಗಾಗಿ ಇಂದು ಅತಿ ಹೆಚ್ಚು ಮುತುವರ್ಜಿಯಿಂದ ರೆಡಿಯಾಗಿದ್ದಳು. ಅವಳ ಕಣ್ಣುಗಳಿಗೆ ಒಪ್ಪಿಗೆ ಅನಿಸಿತು. ರೂಮ್ ನೋಡಿದಳು. ಅದರ ಅಲಂಕಾರ ಮುಗಿದಿತ್ತು. ರೂಮ್ ತುಂಬ ಸುಗಂಧದ ದ್ರವ್ಯವನ್ನು ಸಿಂಪಡಿಸಿದವಳೆ ಅವನಿಗೆ ಕೊಡಲು ತಂದಿದ್ದ ಉಡುಗೊರೆಯನ್ನು ಟೇಬಲ್ ಮೇಲೆ ಇಟ್ಟಳು. ಮತ್ತೊಮ್ಮೆ ಬಾಗಿಲು ಬಡಿದಾಗ ಒಂದು ನಿಮಿಷ ಆರ್ಯ ಅಂದವಳೆ ಮೇಣದ ಬತ್ತಿಯಲ್ಲಿ ದೀಪ ಹಚ್ಚಿ ಚಂದ್ರನ ಹುಣ್ಣಿಮೆಯ ಬೆಳಕು ಸ್ವಲ್ಪ ಚೆಲ್ಲುವಂತೆ ಪರದೆ ಸರಿಸಿ ಕೋಣೆಯ ದೊಡ್ಡ ದೀಪ ಹಾರಿಸಿ ಉಸಿರನ್ನು ಬಿಗಿ ಹಿಡಿದು ಬಾಗಿಲನ್ನು ತೆಗೆದಿದ್ದಳು.
ಬಾಗಿಲು ತೆಗೆಯೋಕೆ ಎಷ್ಟೊತ್ತೆ ಅನ್ನುತ್ತಾ ರೂಮ್ ಒಳಗೆ ಬಂದವನೇ ಕತ್ತಲಿನಲ್ಲಿ ಕಾಣುತ್ತಿದ್ದ ರೂಮ್ನ ಅಲಂಕಾರ ನೋಡಿ ಮುಖ ಮೂಕನಾದನು. ಬಾಗಿಲನ್ನು ಹಾಕಿ ಲಾಕ್ ಮಾಡಿದವನೇ ಬಾಗಿಲ ಹಿಂದೆ ನಿಂತಿದ್ದ ತನ್ನ ಮುದ್ದು ಮಡದಿಯನ್ನು ನೋಡಿದ. ಅವಳ ಅಲಂಕಾರ, ರೂಮ್ ಶೃಂಗಾರ ಅವನಿಗೆ ಎಲ್ಲವನ್ನು ಅರ್ಥ ಮಾಡಿಸಿತ್ತು. ಇಲ್ಲಿಯವರೆಗೂ ಅವಳ ಮೇಲೆ ಕೋಪದಿಂದ ಹಾರಾಡುತ್ತಿದ್ದವ ಅವಳನ್ನು ನೋಡಿ ಮಾತನ್ನೇ ಮರೆತಿದ್ದ. ಅವನ ನೋಟ ಇವಳನ್ನು ಸಂಕೋಚದ ಮುದ್ದೆಯನ್ನಾಗಿ ಮಾಡುತ್ತಿತ್ತು. ಇಷ್ಟೊಂದೆಲ್ಲ ಮಾಡೋದಕ್ಕೆ ನನ್ನ ಹೊರಗಡೆ ಕಳಿಸಿದ್ಯಾ ಅಂದನು. ಅವಳು ಹೌದು ಅನ್ನುವಂತೆ ತಲೆ ಆಡಿಸಿದಳು. ಅವಳ ಬಳಿ ಬಂದವನೇ ಅವಳ ಅದವನ್ನು ಕಣ್ಣು ತುಂಬಿಕೊಂಡಿದ್ದ. ಹಸಿರು ಗಿಡದಲ್ಲಿ ಮಲ್ಲಿಗೆ ಹೂವಿನಂತೆ ಕಂಡಳು ಹುಡುಗಿ. ಸ್ವಲ್ಪ ಪಾರದರ್ಶಕ ಅನ್ನುವಂತಹ ಸೀರೆ, ಅದಕ್ಕೆ ಒಪ್ಪುವಂಥ ಕಿವಿ ಓಲೆ, ಹಸಿರು ಬಣ್ಣದ ಕೈಬಳೆ, ಕೊರಳಲ್ಲಿ ಚಿನ್ನದ ಸರ, ಮುಡಿಯಲ್ಲಿ ಮಲ್ಲಿಗೆ, ಹಸಿರಿನಲ್ಲಿ ಬೀರಿದಂಥ ಮಲ್ಲಿಗೆ ಹೂವಿನಂತೆ ಆಗಿದ್ದಳು. ಅವಳ ಹತ್ತಿರ ಬಂದವನೇ ಸಡನ್ನಾಗಿ ನಿನ್ನ ಮನಸ್ಸು ಪರಿವರ್ತನೆ ಆಗಿದ್ದು ಯಾಕಂತ ಕೇಳಬಹುದಾ ಅಂದನು. ನಿನ್ನೊಳಗೆ ನಾನು ಬೆರೆತು ಹೋಗಬೇಕು, ನೀನು ನಾನು ಇಬ್ಬರು ಒಬ್ಬರಾಗಬೇಕು, ನಿನ್ನ ನನ್ನ ನಡುವೆ ಇರೋ ಅಂತರ ದೂರ ಆಗಿ ಇಬ್ಬರು ಒಂದಾಗಬೇಕು. ನನಗೆ ಮೊನ್ನೆಯಿಂದ ಅನಿಸ್ತಿತ್ತು, ಆದರೆ ನಿನ್ನತ್ರ ಹೇಳೋಕೆ ಸಂಕೋಚ ಆಗಿ ಮುಂದೆ ಹೇಳದಾದಳು. ಅದಕ್ಕೇನಾ ಇವತ್ತು ಮೇಡಮ್ನವರು ಇಷ್ಟೊಂದು ನನ್ನ ಆಟ ಆಡಿಸಿದ್ದು? ತುಂಟ ನಗೆಯಿಂದ ಕೇಳಿದ. ಹ್ಞೂ ಸಾರಿ ಅನ್ನುತ್ತಾ ಅವನನ್ನು ತಬ್ಬಿಕೊಂಡಳು. ಸಾರಿ ಯಾಕೆ ಇಂಥ ಒಳ್ಳೆ ಸರ್ಪ್ರೈಸ್ ಕೊಡ್ತಿದ್ಯಾ? ಅಲ್ಲ, ಮೊನ್ನೆನೇ ಅನಿಸಿದ್ರೆ ಅವತ್ತೇ ಹೇಳ್ಬೇಕು ತಾನೆ, ಸುಮ್ಮನೆ ಎರಡು ದಿನ ವೇಸ್ಟ್ ಆಗೋಯ್ತು ನಗುತ್ತಾ ಅಂದವ ಅವಳನ್ನು ಗಟ್ಟಿಯಾಗಿ ಬಳಸಿಡಿದು ಅವಳನ್ನು ನೋಡಿದಷ್ಟು ಅವನಿಗೆ ರೋಮಾಂಚನವಾಗುತ್ತಿತ್ತು. ಅವಳಿಗೆ ಮುತ್ತು ನೀಡಲು ಆರ್ಯ ಒಂದು ನಿಮಿಷ ಅಂದವಳೆ ಅವನಿಗೆ ಕೊಡಲು ಎತ್ತಿಟ್ಟಿದ್ದ ಹುಡುಗರೆ ತಂದಳು. ಏನಿದು ಅಂದನು. ನಿಂಗೆ ಗಿಫ್ಟ್ ಅಂದವಳೆ ಅವನ ಕೈಗೆ ಬಂಗಾರದ ಕೈ ಚೈನ್ ಹಾಕುತ್ತಾ, ಆ ದೇವರು ನನ್ನ ಪಾಲಿಗೆ ನೀಡಿರೋ ಬೆಲೆ ಕಟ್ಟಲು ಆಗದೆ ಇರೋ ಕಾಣಿಕೆ ನೀನು. ನಿನ್ನ ಸ್ನೇಹ, ನಿನ್ನ ಪ್ರೀತಿ ನನ್ನ ಬಾಳಿಗೆ ನನ್ನ ಪಾಲಿನ ಅದೃಷ್ಟವೇ ನೀನು. ನನ್ನ ಮಾತಿನ ಅಕ್ಷರ ನೀನು, ನನ್ನ ಮೌನದ ಮಾತು ನೀನು, ನನ್ನ ಜೀವನದ ಬೆಳಕು ನೀನು, ನನ್ನ ಪಾಲಿಗೆ ಆಶಾಕಿರಣ ನೀನು, ನನ್ನೊಳಗಿನ ಚೈತನ್ಯ ನೀನು, ನನ್ನ ಉಸಿರಿನ ಒಡೆಯ ನೀನು, ನನ್ನ ಶಕ್ತಿ, ನನ್ನ ಸ್ಫೂರ್ತಿ, ನನ್ನ ಕನಸು, ನನ್ನ ಬದುಕು ಎಲ್ಲವೂ ನೀನೇ ಅಂದವಳೆ ಅವನ ಮುಂದೆ ಮಂಡಿ ಊರಿ ಕುಳಿತು ಕೈಯಲ್ಲಿ ರೆಡ್ ರೋಸ್ ಹಿಡಿದು I love you Arya, love you so much ಅಂದಳು. ಅವಳ ಪ್ರೇಮ ನಿವೇದನೆ ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಭರಿಸಿತ್ತು. ಅವಳ ಮುಂದೆ ತಾನು ಮಂಡಿ ಊರಿ ಕುಳಿತವನೇ, ನಾನು ಜೀವನದಲ್ಲಿ ಬಯಸ್ತಿದ್ದಿದ್ದು ಇದನ್ನೇ ಕಣೆ, ಈ ಪ್ರೀತಿನ ಲವ್ you ಭಕ್ತಿ ಅಂದವ ಅವಳನ್ನು ತಬ್ಬಿಕೊಂಡು ಹಣೆಗೆ ಚುಂಬಿಸಿದ್ದ. ಅವಳನ್ನ ನಿಲ್ಲಿಸುತ್ತಾ thanks ಕಣೆ ಅಂದಾಗ, ನಾನು ನಿಂಗೆ thanks ಹೇಳಬೇಕು, ನಿನ್ನ ಪ್ರೀತಿ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಆರ್ಯ ಅಂದಳು ಅವನನ್ನು ತಬ್ಬಿಕೊಳ್ಳುತ್ತಾ. ಹ್ಞೂ ನೆಕ್ಸ್ಟ್ ಏನು ಅಂದನು. ಅವಳೇನು ಹೇಳಲಿಲ್ಲ, ಮಾತನಾಡಲಿಲ್ಲ. ನೀನು ಇದಕ್ಕೆಲ್ಲ ರೆಡಿ ಇದ್ದೀಯಾ ಭಕ್ತಿ? ಹ್ಞೂ ಶೋರ್ ಭಕ್ತಿ. ಹ್ಞೂ. ಅವನೆದೆಯಲ್ಲಿ ಇಟ್ಟಿದ್ದ ತನ್ನ ಮುಖವನ್ನು ಮೇಲೆತ್ತಿ ಅವನನ್ನು ನೋಡಲು ಆಗಲಿಲ್ಲ ಅವಳಿಗೆ.
ಇನ್ನೊಂದು ಸಲ ಯೋಚಿಸಿ ಹೇಳು, ಯಾಕಂದರೆ ನೀನೇ ಅವತ್ತು ಟೈಮ್ ಕೇಳಿದೆ. ಅದೆಷ್ಟು ಸಲ ಕೇಳ್ತೀಯ? ನಾನು ಯೋಚಿಸಿ ಒಪ್ಪಿನೇ ಎಲ್ಲ ಮಾಡಿದ್ದು ಅಂದಳು. ತನ್ನ ಎದೆಯಲ್ಲಿ ಮುಖ ಹುದುಗಿಸಿದವಳ ಮುಖವನ್ನು ಮೇಲೆ ಎತ್ತಿದವನೇ, ಹಾಗಾದರೆ ನಾನು ರೆಡಿ ಅಂದು ಕಣ್ಣು ಒಡೆದವ ಅವಳ ಮುಖದ ತುಂಬ ಮುತ್ತಿಟ್ಟಿದ್ದ. ಅವಳನ್ನು ತನ್ನೆರಡು ಕೈಯಲ್ಲಿ ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದವನೇ ಅವಳ ಬಳಿ ನಿಂತು ಅವಳನ್ನು ತದೇಕವಾಗಿ ನೋಡುತ್ತಿದ್ದ. ಕತ್ತಲಲ್ಲಿ ಮೇಣದ ಬೆಳಕಿಗೆ ನಡುವಲ್ಲಿ ಪಾರದರ್ಶಕತೆ ಸೀರೆಯಲ್ಲಿ ಅವಳ ಮೈಮಾಟ ಅವನನ್ನು ಕೆಣಕುತ್ತಿತ್ತು. ಅವಳ ಕಣ್ಣುಗಳಲ್ಲಿ ನೋಟ ಬೆರೆಸಿದ. ಅವನ ಕಣ್ಣಿನಲ್ಲಿದ್ದ ಆಸೆ, ತುಂಟಾಟ ಎಲ್ಲವೂ ಅವಳಿಗೆ ನಾಚಿಕೆ ತಂದಿತ್ತು. ತನ್ನೆರಡು ಕೈಗಳಿಂದ ಮುಖ ಮುಚ್ಚಿಕೊಂಡಳು. ಅವಳ ಸಮೀಪ ಬಂದವನೇ ಅವಳ ಕೈ ತೆಗೆದು ತನ್ನನ್ನು ಕೆಣಕುವ ಅವಳ ನಯನಗಳಿಗೆ ಮೊದಲು ಚುಂಬಿಸಿದ್ದ. ನಂತರ ಅವಳ ಮುಖದ ಮೇಲೆ ಹೊಳೆಯುವ ಮೂಗುತಿ, ತುಂಬುಗೆನ್ನೆ, ಕೆಂಪು ತುಟಿ, ಮುತ್ತಿನ ಓಲೆ ತೊಟ್ಟಿದ್ದ ಕಿವಿ ಅಂಚುಗಳಿಗೆ ಚುಂಬಿಸಿ, ತುಂಬ ಮುದ್ದಾಗಿ ಸುಂದರವಾಗಿ ಕಾಣ್ತಿದ್ಯಾ ಭಕ್ತಿ ಅಂದವ ಮಾದಕತೆ ತುಂಬಿದ ತನ್ನ ಧ್ವನಿಯಿಂದ. ಅವಳ ಕೊರಳಲ್ಲಿ ಮುಖ ಹುದುಗಿಸಿದ್ದನು. ಅವಳಲ್ಲಿ ಹೊಸ ಆಸೆಗಳು ಜೀವ ಪಡೆದುಕೊಂಡವು. ಅವಳ ಇಡಿಯಷ್ಟು ಇದ್ದ ಹಾಲ್ಗಡಲಂತ ನಡುವಿನಲ್ಲಿ ಮುತ್ತಿಟ್ಟು ಮತ್ತಷ್ಟು ಬಿಗಿಯಾಗಿ ಬಂಧಿಸಿದ್ದ. ಭಕ್ತಿ, ಶೆಲ್ you move ಅಂದವನನ್ನು ಹ್ಮ್ ಅನ್ನುತ್ತ ತನ್ನ ಬಾವುಗಳಿಂದ ಬಂದಿಯಾಗಿ ಬಂಧಿಸಿದ್ದಳು ಹುಡುಗಿ. ಅವಳಿಗೆ ಅವನ ಒಳಗೆ ಕಳೆದು ಹೋಗುವ ತವಕ. ಮತ್ತೊಮ್ಮೆ ಅವಳಿಂದ ಒಪ್ಪಿಗೆ ಸಿಕ್ಕ ನಂತರ ಅವಳನ್ನು ಪೂರ್ತಿಯಾಗಿ ಆಕ್ರಮಿಸಿಕೊಂಡಿದ್ದ ಆರ್ಯ. ಹತ್ತಿಗಿಂತಲೂ ಕೋಮಲವಾದ ತನ್ನವಳನ್ನು ತನ್ನ ಒರಟು ಕೈಯಿಂದ ಬಳಸಿದನಾದರೂ ಅವಳನ್ನು ಹೂವಿಗಿಂತ ನಾಜೂಕಾಗಿ ಸಂಭಾಳಿಸಿದ್ದ. ಎಲ್ಲೋ ಹುಟ್ಟಿ ದಾರಿಯಲ್ಲಿ ಸಿಗುವ ಅಡೆತಡೆ ಎಲ್ಲವನ್ನು ಮೀರಿ ಶರದಿ ಸಾಗರವನ್ನು ಸೇರುವಂತೆ ಬಾಳಿನಲ್ಲಿ ಬಂದ ಎಲ್ಲ ಅಡೆತಡೆಗಳನ್ನು ದಾಟಿಕೊಂಡು ಮುಂದೆ ಬಂದವರು ಇಂದು ಶರದಿ ಸಾಗರದಂತೆ ಮಿಲನಗೊಂಡಿದ್ದರು. ದಡಗಳಿಗೆ ಕುಪ್ಪಳಿಸುತ್ತಾ ಬಂದು ಬಿಟ್ಟಿರಲಾರೆ ಅನ್ನುವಂತೆ ಮುತ್ತಿಡುವ ಅಲೆಗಳಂತೆ ಅವಳ ಮೈಸಿರಿಯ ಅಲೆಗಳ ರೀತಿ ಮುತ್ತಿನ ಮಣಿಯನ್ನು ಪೋಣಿಸಿದ್ದ ಆರ್ಯ. ಅವಳೊಂದು ಸುಂದರ ವೀಣೆ ಇದ್ದಂತೆ ಅವಳನ್ನು ಪ್ರೀತಿಯಿಂದ ನುಡಿಸಿ ಸುಸ್ವರವನ್ನು ಇವನು ನುಡಿಸುವವನಂತೆ ಶೃಂಗಾರದ ತುತ್ತ ತುದಿಗೆ ತಲುಪಿ ರಸಕ್ಷಣದ ರಸಾನುಭೂತಿಯನ್ನು ಅನುಭವಿಸುತ್ತಿದ್ದರು ಇಬ್ಬರು. ಅವನ ಪಿಸುನುಡಿ, ಬಿಸಿಯುಸಿರು, ಅವನ ತುಂಟಾಟ, ಮುದ್ದಾಟ, ಅವನ ಮೀಸೆಯ ಕಚಗುಳಿ ಅವಳನ್ನು ಪದೇ ಪದೇ ಪುಳಕಿತಗೊಳ್ಳುವಂತೆ ಮಾಡುತ್ತಿತ್ತು. ಅವಳ ಸಣ್ಣ ನರಳುವಿಕೆ ಇವನನ್ನು ಮತ್ತಷ್ಟು ಉದ್ವೇಗಗೊಳ್ಳುವಂತೆ ಮಾಡುತ್ತಿತ್ತು. ಅವಳ ಕಿತ್ತು ಹಾಸಿಗೆ ಮೇಲೆ ಹರಡಿದ್ದ ಕೋಮಲ ಪುಷ್ಪದಳಗಳು ಅವಳ ಕೈಗೆ ಸಿಕ್ಕು ಅವಳಿಗಿಂತ ಹೆಚ್ಚಾಗಿ ನರಳುತ್ತಿದ್ದವು. ಇಬ್ಬರ ಮುದ್ದಾಟವನ್ನು ಕಳ್ಳನಂತೆ ನೋಡುತ್ತಿದ್ದ ಚಂದಿರ ಇನ್ನು ನೋಡಲಾರೆ ಅನ್ನುವಂತೆ ಮೋಡಗಳಲ್ಲಿ ಮರೆಯಾಗಿದ್ದ. ಇದು ಇಬ್ಬರ ಮೊದಲ ಮಿಲನ ಪ್ರೀತಿಯ ಸಿಂಚನ. ಇಬ್ಬರ ಮನಗಳು ಒಪ್ಪಿಗೆ ನೀಡಿ ಮೈಗಳೆರಡು ಒಂದಾಗಿ ಸುಖದ ಪರಾಕಾಷ್ಠೆ ತಲುಪಿದ್ದರು. ಇಷ್ಟು ದಿನ ಪ್ರೀತಿಯ ಜೇನನ್ನು ಉಂಡವರು ಇಂದು ದಾಂಪತ್ಯ ಸುಖದ ಸಿಹಿಯನ್ನು ಉಂಡಿದ್ದರು. ತಮ್ಮ ದಾಂಪತ್ಯ ಜೀವನಕ್ಕೆ ಇಬ್ಬರು ಸೇರಿ ಪ್ರೀತಿಯಿಂದ ಮುನ್ನಡಿ ಬರೆದಿದ್ದರು. ಅವರಿಬ್ಬರು ನಿದ್ದೆಗೆ ಜಾರಿದಾಗ ಮಧ್ಯರಾತ್ರಿಯಾಗಿತ್ತೇನೋ. ಅವಳನ್ನು ತನ್ನ ಬಾವುಗಳಲ್ಲಿ ಬಂಧಿಸಿ ಮಲಗಿದ್ದವನು ಅವಳಿಗೆ ಅವನ ಪ್ರೀತಿಯ ಅಪ್ಪುಗೆಯ ಅರಿವೆಯಾಗಿತ್ತು. ಇಬ್ಬರದ್ದು ತೃಪ್ತಿಯಿಂದ ಕೂಡಿದ ನಿ ನೆಮ್ಮದಿಯ ನಿದ್ದೆ.
ಮುಂಜಾನೆಯ ಸಮಯ. ತಣ್ಣನೆಯ ಗಾಳಿ ಕಿಟಕಿ ಮೂಲಕ ಬೀಸುತ್ತಾ ಅವನನ್ನು ನಿದ್ದೆಯಿಂದ ಎದ್ದೇಳುವಂತೆ ಮಾಡಿತು. ಎದ್ದು ನೋಡಿದ. ಆದರೆ ಹಾಸಿಗೆ ಬಿಟ್ಟು ಎದ್ದೇಳಲು ಮನಸ್ಸೇ ಆಗಲಿಲ್ಲ ಅವನಿಗೆ. ಮತ್ತೊಮ್ಮೆ ಗಾಳಿ ಬೀಸಲು ತಡೆಯಲಾರೆ ಎಂಬಂತೆ ಎದ್ದು ಬಂದು ಕಿಟಕಿ ಸ್ವಲ್ಪವೇ ಮುಚ್ಚಿ ಪರದೆ ಹಾಕಿದ್ದ. ವಾಶ್ರೂಮ್ಗೆ ಹೋಗಿ ಬಂದವನೇ ಮಂಚದ ಮೇಲೆ ಮಲಗಿದ್ದ ತನ್ನವಳನ್ನು ನೋಡಿದ. ಲೋಕದ ಮುಗ್ಧತೆಯನ್ನು ಒದ್ದವಳಂತೆ ಸರ್ವಸ್ವವನ್ನು ಅವನಿಗೆ ಅರ್ಪಿಸಿದವಳು ಹಾಸಿಗೆಗೆ ಆರಾಮವಾಗಿ ಮೈಯೊಡ್ಡಿ ಮಲಗಿದ್ದಳು. ಅವಳ ಬಳಿಗೆ ಬಂದವನೇ ಅವಳ ಪಕ್ಕ ಮಲಗಿದ್ದ ಅವನ ನಿದ್ದೆ ಹಾರಿ ಹೋಗಿತ್ತು. ಅವಳಿಂದ ಒಂದಿಂಚು ದೂರವೂ ಬಿಟ್ಟಿರಲಾರೆ ಎಂಬಂತೆ ಮತ್ತಷ್ಟು ಹತ್ತಿರ ಎಳೆದುಕೊಂಡವನಿಗೆ ಅವಳನ್ನು ಮತ್ತೊಮ್ಮೆ ಮುದ್ದಿಸುವ ಆಸೆಯಾಗಿತ್ತು. ಅವನ ಉಸಿರಿನ ಏರಳಿತ, ಅವಳ ಮಾದಕ ಮೈಮಾಟ ಅವನನ್ನು ಕೆಣಕಲು ಅವನ ಒಳಗೆ ಆಸೆಗಳು ಮತ್ತೆ ಪುಟಿದೇಳುತ್ತಿದ್ದವು. ಅವಳ ಅದರಗಳ ಮೇಲೆ ಮುಖದ ಮೇಲೆಲ್ಲ ನಿಧಾನವಾಗಿ ಕೈಯಾಡಿಸುತ್ತಾ ಅವನ ಸಾಹಿತ್ಯ ಸ್ಪರ್ಶ ಇವಳನ್ನು ನಿದ್ದೆಯಿಂದ ಎಚ್ಚರಗೊಳ್ಳುವಂತೆ ಮಾಡಿತ್ತು. ನಿಧಾನವಾಗಿ ಕಣ್ಣು ತೆರೆದು ನೋಡಿದಳು. ಕಣ್ಣುಗಳಲ್ಲಿ ತನ್ನ ಆಸೆ ಬಯಕೆಯನ್ನು ಸೂಸುತ್ತಾ ಅವಳನ್ನೇ ನೋಡುತ್ತಿದ್ದವನನ್ನು ನೋಡಿ, ಯಾಕೆ ಮಲ್ಕೊಂಡಿಲ್ವಾ ಅಂದಳು ಮೆದುವಾಗಿ. ಇನ್ನೆಲ್ಲಿ ಮಲಗೋದು, ನಿದ್ದೆ ಎಲ್ಲ ಆರಿ ಹೋಯ್ತು ಅಂದನು ತುಂಟನಂತೆ. ನನಗೆ ನಿದ್ದೆ ಬರ್ತಿದೆ ಅಂದಳು ಅವನ ಮುದ್ದಿನ ಅರ್ಧಾಂಗಿಣಿ. ನನಗೆ ನಿದ್ದೆ ಬರ್ತಿಲ್ಲ ಭಕ್ತಿ ಅಂದನು ಚಿಕ್ಕ ಮಗುವಿನಂತೆ ಹೇಳುತ್ತಾ ತನ್ನ ಬಯಕೆಯನ್ನು ಅವಳ ಮುಂದೆ ಇಟ್ಟಿದ್ದ. ಸುಮ್ಮನೆ ಮಲ್ಕೋ ಅಂದಳು. ಪ್ಲೀಸ್ ಭಕ್ತಿ. ಅವನು ಅವಳನ್ನೇ ನೋಡುತ್ತಿದ್ದ. ಅವನ ಮುದ್ದು ಮುಖ ನೋಡುತ್ತಾ ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡವಳೆ ತನ್ನ ಬಾವುಗಳಲ್ಲಿ ಅವನನ್ನು ಬಂಧಿಸಿದ್ದಳು. ಅವನಿಗೆ ತನ್ನನ್ನು ಪೂರ್ತಿಯಾಗಿ ಸಮರ್ಪಿಸಿಕೊಂಡವಳಿಗೆ ಅವನ ಸಮೀಪ ಅವಿಸ್ಮರಣೀಯವಾದುದು. ತನ್ನವಳ ಮಾಯೆಯಲ್ಲಿ ಮತ್ತೊಮ್ಮೆ ಕಳೆದೇ ಹೋಗಿದ್ದ ಆರ್ಯ. ಮುಂಜಾನೆಯ ತಂಪಲ್ಲಿ ಮತ್ತೊಮ್ಮೆ ಇಬ್ಬರು ರಸಕ್ಷಣದಲ್ಲಿ ಬಂದಿಯಾಗಿದ್ದರು. ಬೆಳಗ್ಗೆ ಸ್ವಲ್ಪ ತಡವಾಗಿ ಎದ್ದವಳಿಗೆ ತನ್ನ ಇನಿಯನ ಬಿಸಿಯುಸಿರು ನೆತ್ತಿ ಸೋಕುತ್ತಿತ್ತು. ಅವನನ್ನು ನೋಡುತ್ತಾ ಅವನ ಕೆನ್ನೆಗೆ ಚುಂಬಿಸಿ ಎದ್ದೇಳಲು ಅವಳ ಅಸ್ತವ್ಯಸ್ತವಾದ ಅರಿವೆ ರಾತ್ರಿಯ ಸವಿಗಳಿಗೆ ನೆನೆದು ನಾಚಿಕೆ ಮೂಡುತ್ತಿತ್ತು. ಸೀರೆಯನ್ನು ಸರಿ ಮಾಡಿಕೊಂಡು ಬಟ್ಟೆ ಹಿಡಿದು ಬಾತ್ರೂಮ್ ಸೇರಿದಳು. ಅವಳು ಸ್ನಾನ ಮುಗಿಸಿ ಬಂದರೂ ಅವನಿನ್ನು ಮಲಗಿದ್ದ. ಅವನನ್ನು ಎಚ್ಚರಿಸದೆ ತಲೆ ಕೂದಲನ್ನು ಟವೆಲ್ನಿಂದ ಸುತ್ತಿ ಕೆಳಗೆ ಹೋದಳು. ಆಗಲೇ ಸಮಯ ಎಂಟು ಮೇಲಾಗಿದೆ. ಅತ್ತೆ ಏನು ಅಂದ್ಕೊಳ್ತಾರೋ ಅಂತ ಅಂಜಿಕೆಯಲ್ಲಿ ಕೆಳಗೆ ಬಂದವಳೆ ದೇವರಿಗೆ ಕೈ ಮುಗಿದು ಅಡುಗೆ ಮನೆಗೆ ನಡೆದಳು. ಜ್ಯೋತಿ ತಿಂಡಿ ರೆಡಿ ಮಾಡುತ್ತಿದ್ದರು. ಅತ್ತೆ ಅಂದಳು. ಅವರು ಅವಳನ್ನು ನೋಡಲು ಸ್ವಲ್ಪ ಲೇಟ್ ಆಯಿತು, ಸಾರಿ ಅತ್ತೆ ಅಂದಳು. ಏನು ಲೇಟ್ ಆಗಿಲ್ಲ, ಪರವಾಗಿಲ್ಲ ಬಿಡು ಪುಟ್ಟ ಅಂದವರೇ ಅವಳನ್ನು ನೋಡುತ್ತಾ ಕಾಫಿ ಕೊಡ್ಲಾ ಅಂದರು. ನಾನು ತಿಂಡಿ ಮಾಡ್ತೀನಿ ಬಿಡಿ ಅತ್ತೆ ಅಂದವಳಿಗೆ ಭಕ್ತಿ, ಯಾಕೆ ಸಂಕೋಚ ಮಾಡ್ಕೊಳ್ತೀಯ, ನಾನು ಏನು ಅಂದ್ಕೊಳ್ಳೋದಿಲ್ಲ, ನೀನು ಆರಾಮಾಗಿ ಇರು ಅಂದವರೇ ಅವಳಿಗೆ ಕಾಫಿ ಕೊಟ್ಟು ತಾವು ಕುಡಿಯುತ್ತಾ ತಿಂಡಿ ರೆಡಿ ಆಯಿತು, ನೀನೇನು ಬೇಜಾರು ಮಾಡ್ಕೊಂಬೇಡ ಲೇಟಾಗಿ ಎದ್ದೆ ಅಂತ ಆಯ್ತಾ ಅಂದರು. ಹ್ಞೂ ಅಂದಳು. ಆರ್ಯ ಇನ್ನೂ ಮಲ್ಕೊಂಡಿದ್ದಾನ? ಹ್ಞೂ ಅತ್ತೆ ಅಂದಳು.
ಇಬ್ಬರು ಕಾಫಿ ಕುಡಿಯುತ್ತಾ ಮಾತನಾಡುತ್ತಾ ಕುಳಿತರು. ಆರ್ಯನಿಗೆ ಸೂರ್ಯನ ಕಿರಣಗಳು ಕಣ್ಣಿಗೆ ಬೀಳಲು ಎಚ್ಚರವಾಯಿತು. ತನ್ನವಳು ಪಕ್ಕದಲ್ಲಿ ಇಲ್ಲದ್ದು ನೋಡಿ ಆಕಳಿಸುತ್ತಾ ಮೇಲೆದ್ದವನೇ ರಾತ್ರಿ ಅವನ ತುಂಟಾಟ ನೆನೆದು ಅವನಿಗೆ ಕಿರುನಗೆ ಮೂಡಿತು. ಹಾಸಿಗೆ ಸುತ್ತ ತನ್ನ ಶರ್ಟ್ಗಾಗಿ ಹುಡುಕಾಡಿದ. ಮಂಚದ ಕೆಳಗೆ ಬಿದ್ದಿತ್ತು. ಅದನ್ನು ತೆಗೆದುಕೊಂಡು ಒಮ್ಮೆ ಕೊಡವಿ ಹಾಕಿಕೊಂಡವನೇ ಕನ್ನಡಿ ಮುಂದೆ ನಿಂತು ತನ್ನನ್ನು ನೋಡಿಕೊಂಡ. ನಾಚಿಕೆಯಿಂದ ಕೂಡಿದ ನಗು ಅವನ ಮುಖದ ಮೇಲೆ ಮೂಡಿತು. ಕೆದರಿದ್ದ ತಲೆ ಕೂದಲನ್ನು ಕೈಯಿಂದ ಸರಿ ಮಾಡುತ್ತಾ ನಿಂತ. ಸ್ವಲ್ಪ ಹೊತ್ತು ಬಿಟ್ಟು ಅವನಿಗೆ ಕಾಫಿ ಹಿಡಿದು ಮೇಲೆ ನಡೆದಳು ಭಕ್ತಿ. ಅವನು ಕನ್ನಡಿ ಮುಂದೆ ನಿಂತಿದ್ದವ ಇವಳು ಬಂದಿದ್ದು ನೋಡಿ ಅವಳನ್ನೇ ನೋಡುತ್ತಾ ನಿಂತ. ಅವಳಿಗೆ ಅವನನ್ನು ನೋಡಲು ನಾಚಿಕೆ ಆಗುತ್ತಿತ್ತು. ಆದರೂ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡದೆ ಗುಡ್ ಮಾರ್ನಿಂಗ್ ಅನ್ನುತ್ತಾ ಹತ್ತಿರ ಬರುತ್ತಾ, ಇವಾಗ ಎದ್ದಿದ್ದೀಯಾ, ಮುಖ ತೊಳ್ಕೊಂಡಿಲ್ವಾ, ಕಾಫಿ ತಗೋ ಅಂದಳು. ವೆರಿ ಗುಡ್ ಮಾರ್ನಿಂಗ್ ಬಂಗಾರಿ ಅಂದವನೇ ಅವಳ ಕೈಯಲ್ಲಿದ್ದ ಕಾಫಿ ಕಪ್ ತೆಗೆದುಕೊಂಡು ಟೇಬಲ್ ಮೇಲೆ ಇಡುತ್ತಾ ಅವಳನ್ನು ಬಳಸಿ, ಏನು ಇಷ್ಟೊಂದು ನಾಚಿಕೆ, ನನ್ನ ನೋಡ್ತಾನೆ ಇಲ್ಲ ಅಂದನು. ಅವಳೇನು ಮಾತನಾಡದಿದ್ದಾಗ ಅವಳ ಮುಖವನ್ನು ತೋರು ಬೆರಳಿನಿಂದ ಮೇಲೆತ್ತಿದ್ದವನೇ, ನನ್ನತ್ರ ಯಾಕೆ ಇಷ್ಟೊಂದು ನಾಚಿಕೆ ಸಂಕೋಚ, ನಮ್ಮಿಬ್ಬರ ಮಧ್ಯೆ ಅದೆಲ್ಲ ಏನು ಇರಬಾರದು ಅಂದವನೇ ಅವಳಿಗೆ ಮುತ್ತಿಡಲು, ನೀನು ಇನ್ನೂ ಸ್ನಾನ ಮಾಡಿಲ್ಲ ಬಿಡು ಆರ್ಯ ಅಂದಳು. ಬಿಡಲ್ಲ ಅಂದವನೇ ಮತ್ತೆ ಚುಂಬಿಸುತ್ತಿರಲು, ಬಿಡು ಆರ್ಯ ಅಂತ ಹೇಳುತ್ತಾ ಬಿಡಿಸಿಕೊಂಡು ಹೋಗು, ಮುಖ ತೊಳ್ಕೊಂಡು ಬಾ, ಕಾಫಿ ಕುಡಿಯುವಂತೆ, ತಣ್ಣಗೆ ಆಗುತ್ತೆ ಅಂದಳು. ಹ್ಮ್ ಅಂತ ಹೇಳುತ್ತಾ ನಡೆದವ ಹಾಸಿಗೆ ಮೇಲಿದ್ದ ತಮ್ಮ ಸುಖದ ರಾತ್ರಿಗೆ ಸಾಕ್ಷಿಯಾಗಿದ್ದ ಬಾಡಿದ ಹೂಗಳನ್ನು ತೆಗೆದು ಎಲ್ಲ ಕ್ಲೀನ್ ಮಾಡಿದಳು. ಅವನು ಕಾಫಿ ಕುಡಿಯುತ್ತಾ ಅವಳಿಗೆ ಕುಡಿಸಲು, ಇದೇ ಥರ ರೊಮ್ಯಾನ್ಸ್ ಮಾಡದೆ ಇರ್ತೀಯಾ, ಇಲ್ಲ ಆಫೀಸ್ಗೆ ಹೋಗೋದರ ಬಗ್ಗೆ ಯೋಚಿಸ್ತೀಯಾ ಅಂದಳು. ನಾನು ಇವತ್ತು ಆಫೀಸ್ಗೆ ಹೋಗಲ್ಲ ಅಂದನು. ಯಾಕೆ ಯಾಕೆ ಹೋಗಲ್ಲ? ಯಾಕಂದರೆ ನಮ್ಮದು ಫಸ್ಟ್ ನೈಟ್ ಆಗಿದೆ, ಫಸ್ಟ್ ಡೇ ಆಗೋದು ಬೇಡವಾ, ಅದಕ್ಕೆ ಹೋಗಲ್ಲ ಅಂದನು ತುಂಟ ನಗೆಯಿಂದ. ಥೂ, ಅದೆಲ್ಲ ಇಲ್ಲ. ಯಾಕೆ? ನೋ, ಸಂಜೆಯವರೆಗೂ ಅದರ ಬಗ್ಗೆ ಮಾತಾಡಬೇಡ. ಅದೇ ಯಾಕೆ? ನಂದು ಸ್ನಾನ ಆಗಿದೆ, ಮತ್ತೆ ಅದೆಲ್ಲ ಇಲ್ಲಪ್ಪ, ಮನೆಯಲ್ಲಿ ಅತ್ತೆ ಬೇರೆ ಇದ್ದಾರೆ ಅಂದಳು. ಅತ್ತೆ ಇದ್ದರೆ ಅವರೇನು ಮಾಡಲ್ಲ ಬಿಡು, ಸ್ನಾನ ಆಗಿದ್ರೇನಂತೆ, ಮತ್ತೆ ಮಾಡಿದರೆ ಆಯಿತು, ನಿಂಗೆ ಮಾಡೋಕೆ ಬೇಜಾರಾದರೆ ಹೇಳು, ನಾನೇ ಮಾಡಿಸ್ತೀನಿ ಅಂದನು ಕಣ್ಣು ಹೊಡೆದು ನಗುತ್ತಾ. ಥೂ, ಶುದ್ಧ ಪೋಲಿ ನೀನು, ಹೋಗೋ ಅಂದವಳ ಕೆಳಗೆ ಓಡಿದಳು. ಅವಳು ಓಡಿದ ಪರಿ ನೋಡಿ ಗಟ್ಟಿಯಾಗಿ ನಕ್ಕಿದ. ಪ್ರಸನ್ನ ಅವರು ಆಗಲೇ ಆಫೀಸ್ಗೆ ಹೋಗಿದ್ದರು. ಕೆಳಗೆ ಬಂದ ಆರ್ಯ ತಿಂಡಿ ತಿನ್ನಲು ಕುಳಿತ. ಅವನ ಜೊತೆ ಅತ್ತೆ ಸೊಸೆ ಇಬ್ಬರು ಕುಳಿತರು ತಿಂಡಿ ತಿನ್ನಲು. ಯಾಕೋ ಇನ್ನೂ ನೀನು ರೆಡಿಯಾಗಿಲ್ಲ, ನೀನು ಇನ್ನು ಆಫೀಸ್ಗೆ ಯಾವಾಗ ಹೋಗೋದು ಅಂದರು ಮಗ ಇನ್ನು ಟೀ ಶರ್ಟ್ ಟ್ರ್ಯಾಕ್ ಪ್ಯಾಂಟ್ನಲ್ಲಿ ಇದ್ದಿದ್ದು ನೋಡಿ. ನಾನು ಇವತ್ತು ಹೋಗಲ್ಲ ಅಂದನು.
ಯಾಕೆ? ಸುಮ್ಮನೆ ನಿನ್ನ ಸೊಸೆ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ ಅಂತ ಬೊಬ್ಬೆ ಹೊಡಿತೀಯಲ್ವಾ, ಅದಕ್ಕೆ ಇವತ್ತು ಅವಳ ಜೊತೆ ಇರೋಣ ಅಂತ. ಹೌದಾ, ಇವತ್ತು ಕವಿತಾ ಜೊತೆ ಹೊರಗೆ ಹೋಗೋದು ಇತ್ತು, ಭಕ್ತಿನ ಜೊತೆಗೆ ಕರ್ಕೊಂಡು ಹೋಗೋಣ ಅಂತಿದ್ದೆ ಅಂದರು. ಎಲ್ಲಿಗೆ ಅತ್ತೆ ಅಂದಳು. ಬಟ್ಟೆ ತರೋಕೆ, ಮೋಹಿತ್ ಮದುವೆಗೆ ಬಟ್ಟೆ ತೆಗೆಯೋದು ಅಂದರು. ಆರ್ಯ ಏನು ಮಾತನಾಡದೆ ಸುಮ್ಮನೆ ತಿಂಡಿ ತಿನ್ನುತ್ತಿದ್ದ. ಇವರು ಮತ್ತೇನು ಮಾತನಾಡದೆ ತಿಂಡಿ ತಿಂದು ತಮ್ಮ ಕೆಲಸದಲ್ಲಿ ತೊಡಗಿದರು. ಭಕ್ತಿ ಬಳಿ ಬಂದ ಜ್ಯೋತಿ, ನಾನು ಒಬ್ಬಳೇ ಹೋಗ್ತೀನಿ ಭಕ್ತಿ, ನೀನು ಅವನ ಜೊತೆಗೆ ಇರು, ಇಲ್ಲಾಂದರೆ ಅದಕ್ಕೂ ಕೋಪ ಮಾಡಿಕೊಳ್ಳುತ್ತಾನೆ. ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡ್ಕೊಳ್ಳಿ, ಹೊರಗೆ ಹೋಗೋದು ಆದರೆ ಏನು ಮಾಡೋಕ್ಕೆ ಹೋಗ್ಬೇಡ ಆಯ್ತಾ? ಸರಿ ಅತ್ತೆ. ಸರಿ ಬಾಯ್ ಅಂದವರೇ ಹಾಲ್ನಲ್ಲಿ ಟಿ ವಿ ನೋಡುತ್ತಾ ಕುಳಿತಿದ್ದ ಮಗನಿಗೆ, ನಾನು ಹೋಗಿ ಬರ್ತೀನಿ ಆರ್ಯ, ಮನೆ ಕಡೆ ಹುಷಾರು ಅಂತ ಹೇಳಿ ಹೋದರು. ಅವರು ಹೋಗುತ್ತಿದ್ದ ಹಾಗೆ ಎದ್ದು ಬಂದು ಬಾಗಿಲು ಹಾಕಿದವ ಅಡುಗೆ ಮನೆಯಲ್ಲಿ ಇದ್ದವಳ ಬಳಿ ಹೋಗಿ ಬಾಗಿಲಿಗೆ ಹೊರಗೆ ಕೈಕಟ್ಟಿ ನಿಂತ. ಅವನು ಬಂದಿದ್ದು ಗೊತ್ತಾಗಿ ಹಿಂತಿರುಗಿ ನೋಡಿದಳು. ಅವನು ನಗುತ್ತಾ ನಿಂತಿದ್ದವ, ಮನೆಯಲ್ಲಿ ಅತ್ತೆ ಇರ್ತಾರೆ ಅಂದ, ಅವರೇ ಹೊರಗೆ ಹೋದ್ರು, ಇವಾಗ ಏನ್ ಮಾಡ್ತೀಯಾ ಅಂದ ತುಂಟತನದಿಂದ. ಒದೆ ಕೊಡ್ತೀನಿ ಅಷ್ಟೆ. ಹೌದಾ, ಎಲ್ಲಿ ಹೊಡಿ ನೋಡೋಣ ಅಂದವನೇ ಅವಳ ಹತ್ತಿರ ಹತ್ತಿರ ಹೋದ. ಆರ್ಯ ಸುಮ್ಮನೆ ಇದ್ರೆ ಸರಿ ಅಂದಳು. ನಾಚಿಕೆ ಕೋಪ ಅವಳನ್ನು ಆವರಿಸಿತು. ಅವಳ ಬಳಿ ಹೋದವನೇ, ನಾನು ಏನು ಮಾಡ್ತೀನಿ ನಿಂಗೆ, ಏನೋ ನನ್ನ ಮುದ್ದು ಹೆಂಡತಿ ಹತ್ರ ರೊಮ್ಯಾನ್ಸ್ ಮಾಡೋಣ ಅಂದ್ಕೊಂಡ್ರೆ ಕೋಪ ಮಾಡ್ಕೊಳ್ತೀಯ ಅವಳನ್ನು ಬಳಸಿ ನಿಂತು ಹೇಳಿದ. ಅವಳು ಏನೊಂದು ಹೇಳದೆ ನಿಂತಿದ್ದಳು. ನಿಂಗೆ ಒಂದು ವಿಷಯ ಹೇಳ, ನಿಮ್ಮ ಅತ್ತೆ ಹೋಗೋದು ನನಗೆ ಮೊದಲೇ ಗೊತ್ತಿತ್ತು ಅಂದನು. ಅವಳು ಅವನ ಮುಖ ನೋಡಲು, ನಿನ್ನೆ ನನ್ನ ಹತ್ರ ಮೋಹಿತ್ ಮಾತನಾಡಿದ, ನಾಳೆ ಬಟ್ಟೆ ತೆಗೆಯೋಕೆ ಅಮ್ಮಂದಿರು ಹೋಗ್ತಿದ್ದಾರೆ, ನಾವೆಲ್ಲ ಇನ್ನೊಂದು ಸಲ ಹೋಗಿ ಒಂದೇ ಥರ ಬಟ್ಟೆ ತಗೊಳ್ಳೋಣ ಅಂತ ಹೇಳಿದ್ದ. ಮತ್ತೆ ನನ್ನ ಹತ್ರ ಯಾಕೆ ಹೇಳಿಲ್ಲ? ನಿಂಗೆ ಇವತ್ತು ನಿನ್ನ ಜೊತೆ ಇರ್ತೀನಿ ಅಂತ ಸರ್ಪ್ರೈಸ್ ಆಗಿ ಹೇಳೋಣ ಅಂದುಕೊಂಡೆ, ಆದರೆ ನೀನು ರಾತ್ರಿ ಕೊಟ್ಟ ಸರ್ಪ್ರೈಸ್ಗೆ ಎಲ್ಲ ಮರೆತು ಹೋಯಿತು ಅಂದನು ನಗುತ್ತಾ. ಇವತ್ತು ಫುಲ್ ಡೇ ನಿನ್ನ ಜೊತೆನೆ ಹೊಕ್ಕೇನಾ? ಹ್ಞೂ, ಆದರೆ ನೀನು ಜಾಸ್ತಿ ಕಾಟ ಕೊಡೋ ಹಾಗಿಲ್ಲ. ಆಯಿತು, ನಿಂಗೆ ಕಾಟ ಕೊಡಲ್ಲ, ಆದರೆ ನೀನು ನಾನು ಹೇಳ್ದಂಗೆ ಕೇಳಬೇಕು. ಹ್ಞೂ, ಹಾಗಿದ್ರೆ ಬಾ, ಮತ್ತೆ ರೂಮ್ಗೆ ಹೋಗೋಣ. ಏಯ್, ಅದೆಲ್ಲ ಆಗಲ್ಲ, ನಿಂಗೆ ಹೀಗೆ ಹೇಳಿದರೆ ಅರ್ಥ ಆಗಲ್ಲ, ಇರು ಹೊತ್ಕೊಂಡು ಹೋಗ್ತೀನಿ ಅಂದವ ನಿಂದ ತಪ್ಪಿಸಿಕೊಂಡು ಹೊರಗೆ ಓಡಿದಳು. ಇವನು ಅವಳಿಂದೆ ಓಡಲು ತಪ್ಪಿಸಿಕೊಳ್ಳುತ್ತಿದ್ದವಳನ್ನ ಹಿಂದಿನಿಂದ ಹಿಡಿದಿದ್ದ. ನನ್ನತ್ರನೇ ತಪ್ಪಿಸಿಕೊಂಡು ಹೋಗ್ತೀಯಾ, ಎಲ್ಲಿ ಇವಾಗ ಹೋಗು ಅಂದನು ಹಿಡಿತ ಬಿಗಿ ಮಾಡುತ್ತಾ.
ಅವಳು ಕೊಸರಾಡುತ್ತಿದ್ದಳು. ಅವಳನ್ನು ಹೆಗಲ ಮೇಲೆ ಒತ್ತುಕೊಂಡು ಮೇಲೆ ನಡೆದಿದ್ದ. ರೂಮ್ನಲ್ಲಿ ಮಂಚದ ಮೇಲೆ ಬೀಳಿಸಿದವನೇ, ಇದೇನೆ ಇಷ್ಟು ದಪ್ಪ ಆಗಿದ್ದೀಯಾ, ಆಗಲೇ ಎತ್ತಿಕೊಳ್ಳೋಕೆ ಆಗ್ತಿಲ್ಲ ಅಂದನು. ನಾನೇನು ದಪ್ಪ ಆಗಿಲ್ಲ ಹೋಗೋ ಅಂದಳು ಮುನಿಸಿನಿಂದ. ಹ್ಞೂ ಆಗಿದ್ದೀಯಾ, ನಿಂಗೆ ಗೊತ್ತಾಗ್ತಿಲ್ಲ ಅಂದನು ಅವಳ ತೊಡೆ ಮೇಲೆ ಮಲಗುತ್ತಾ. ನಿಂಗೆ ಗೊತ್ತಾ ಭಕ್ತಿ, ನಾನು ಬೆಂಗಳೂರಿನಲ್ಲಿ ಇದ್ದಾಗ ನಿನ್ನ ಮದುವೆ ಫಿಕ್ಸ್ ಆಗಿದೆ ಅಂತ ಅಮ್ಮ ಫೋನ್ ಮಾಡಿ ಹೇಳಿದಾಗ ಅದೆಷ್ಟು ಸಂಕಟ ಆಗ್ತಿತ್ತು ಗೊತ್ತಾ? ಅವಾಗ ನೀನು ಹೇಳಿಲ್ಲ ಅಂತ ಬೇಜಾರು ಮಾಡಿಕೊಂಡಿದ್ದು ನಿಜ, ಆದರೆ ನಿನ್ನ ಮದುವೆ ಅಂತ ಖುಷಿ ಪಟ್ಟಿರಲಿಲ್ಲ ಅಂದನು. ಅವರ ಕಾಲೇಜು ಜೀವನ, ಅವರ ನಡುವೆ ನಡೆದ ಘಟನೆಗಳನ್ನು ನೆನಪು ಮಾಡಿಕೊಂಡು ಅದರ ಬಗ್ಗೆ ಚರ್ಚಿಸುತ್ತಾ ಕುಳಿತರು. ಆರ್ಯ, ನಾವಿಬ್ಬರು ಜೋಡಿಗಳು ಆಗಬೇಕು ಅಂತ ಸೂಚನೆ ಏನಾದರೂ ಸಿಗೋ ಥರ ಇದ್ದಿದ್ರೆ ಚೆನ್ನಾಗಿರೋದು ಅಲ್ವಾ? ನಮಗೆ ಸಿಕ್ಕಿತು ಕಣೆ, ಆದರೆ ನಾವು ಅದಕ್ಕೆ ಅಷ್ಟು ತಲೆ ಕೆಡಿಸಿಕೊಂಡಿರಲಿಲ್ಲ. ಯಾವಾಗ ನನಗೆ ಗೊತ್ತೇ ಆಗಲಿಲ್ಲ. ಅದೇ ಕಣೆ, ಮದುವೆ ಟೈಮ್ನಲ್ಲಿ ದೇವಸ್ಥಾನದಲ್ಲಿ ನನ್ನ ಮೇಲೆ ಬಿದ್ದಿದ್ದೆ ನೋಡು. ಹ್ಞೂ ಅಲ್ವಾ, ಕುಂಕುಮ ಅಕ್ಷತೆ ಹೂವು ಎಲ್ಲ ಇಬ್ಬರ ಮೇಲೆ ಬಿದ್ದಿತ್ತು. ಹ್ಞೂ ನೋಡು, ಆವಾಗ ಅದೆಲ್ಲ ನಾವು ಯೋಚಿಸಲಿಲ್ಲ ಅಂದನು. ಇದೇ ರೀತಿ ಇಬ್ಬರು ಮಧ್ಯಾಹ್ನದವರೆಗೂ ಮಾತಾಡಿ ಮಧ್ಯಾಹ್ನ ಊಟಕ್ಕೆ ಇಬ್ಬರು ಸೇರಿ ಅಡುಗೆ ಮಾಡಿ ಒಂದೇ ತಟ್ಟೆಯಲ್ಲಿ ಒಬ್ಬರಿಗೊಬ್ಬರು ತಿನ್ನಿಸುತ್ತಾ ಊಟ ಮಾಡಿದರು. ಅವಳ ಜೊತೆ ತುಂಟಾಟವಾಡುತ್ತಾ ಅಂದಿನ ದಿನವನ್ನು ಸಂತೋಷದಿಂದ ಕಳೆದಿದ್ದನು ಆರ್ಯ. ಅವನ ಪ್ರೀತಿಗೆ, ಅವನ ಮುದ್ದಾಟಕ್ಕೆ ಮತ್ತೊಮ್ಮೆ ಸೋತಿದ್ದಳು ಭಕ್ತಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.